ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನೀ ಏನಪ್ಪ?
ಬರಂಗಿಲ್ಲ ನಾನು.
ಎಷ್ಟು ಕೆ ಜಿ ನೀವು ಡೆಲಿವರಿ ಕೊಡ್ತೀರಿ ಈಗ ಇಲ್ಲಿಂದ?
ಆ, ಸದ್ಯ ಸರ್ ನಾವು ಈಗಿರೋ ಬ್ಯಾಗ್ ಕಡ್ಲಿಂದ ರೀ ನಮ್ಗೆ ಪರ್ ಡೇ ನಮ್ಗೆ ಏನ್ ಸರಿ ಆ ಒಂದು ಪರ್ ಡೇ ಒಂದ್ ದಿನ ಬಿಟ್ಟು ಒಂದ್ ದಿನ ಹೆಚ್ಚು ಕಡಿಮೆ ಆ ಎರಡರಿಂದ ಮೂರ್ ಕೆಜಿ ಅಣಬೆನ ನಾವು ಹೊರಗೆ ತೆಗಿತಾ ಇದ್ದೀವಿ ಸರ್ ಈಗ.
ತೆಗಿತೀರಿ.
ಹಾ
ಬಟ್ ನಾ ಹೇಳೋದು ಏನ್ರಿ ಸರ್, ಇದು ಎಷ್ಟು ಉತ್ತಮ ಇದ್ರೆ, ಇಷ್ಟು ಇದ್ರೊಳಗೆ ವಿಟ್ಯಾಮಿನ್ಸ್ ಇದ್ರೆ ಸರ್ಕಾರ ಇದಕ್ಕೆ ಯಾಕೆ ಉತ್ತೇಜನ ಕೊಡ್ತದೆ?
ಹಾ ಹಾ ರೀ. ಹಾ
ಈಗ ನೀವು ಮಾರ್ಕೆಟ್ಗೆ ಹೋರಿ ಸರ್, ಅಣಬೆ ಸಿಗುತ್ತಂತ ಮಾರ್ಕೆಟ್
ಹಾ ಸರ್. ಇದು ಸಿಗಲ್ಲ ಸರ್, ಬೇರೆ ಸಿಗ್ತದ್ರಿ. ಗುಂಡಣಬೆ ಏನ್ ಬಟನ್ ಮಶ್ರೂಮ್ ಅಂದ್ವಲ್ಲ, ಅದು ಎಲ್ಲ ಸೂಪರ್ ಮಾರ್ಕೆಟ್ ದಲ್ಲಿ ಸಿಗ್ತದ್ರಿ. ಇದಕ್ಕ ಸರ್ಕಾರದ ಯೋಜನೆಗಳು ಇದ್ದಾವ್ ಸರ್.
ಹ್ಮ್.
ಇದಕ್ಕ ವಿಶೇಷ ಅಣಬೆ ತರಬೇತಿ ಅಂತೇಳಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಇಟ್ನಳ್ಳಿ.
ಈಗ ಅಣಬೆ, ಗುಂಡು ಅಣಬೆ ಸೂಪರ್ ಮಾರ್ಕೆಟ್ ಸಿಗ್ತಾವ್ರಿ.
ಹೌದ್ ಸರ್, ಸಿಗ್ತಾವ್ರಿ.
ಅವೇನ್ ಪ್ಯಾಕ್ ಇರ್ತಾವ, ಡ್ರೈಡ್ ಇರ್ತಾವ?
ಪ್ಯಾಕಿಂಗ್ ಇರ್ತಾವ ಸರ್. ಆ ಡ್ರೈ ಡ್ರೈ ಇಲ್ಲ ಸರ್, ಫ್ರೆಶ್ ಇರ್ತದ, ಆ ಪ್ಯಾಕಿಂಗ್ ಇರ್ತದ್ರಿ.
ಹಾಂ
ಆ ಏನದ ಆ, ಅದನ್ನು ತಿನ್ಬೋದು ಸರ್. ಮಾರ್ಕೆಟ್ ನಲ್ಲಿ ಅದು ತಿಂತಾರ್ರಿ, ಅದನ್ನು ಬರ್ತದ.
ಹಾಂ
ಇದು ನಮ್ದು ಏನದಲ್ರಿ, ಇದ್ರದ್ದು ಇನ್ನೊಂದ್ ಏನದ ಶೆಲ್ಫ್ ಲೈಫ್ ಕಡಿಮೆ ಇರ್ತದ. ಇದ್ರದ್ದು ಏನ ಜೀವನ ಇದು ಪೂರಾ ಸರ್ಕಲ್ ಏನದಲ್ಲ ಬಾಳ ಕಡಿಮೆ ಇರ್ತದ. ಏನಾಗ್ತದಂದ್ರೆ ಇದು ನಾವ್ ಇವತ್ತು ಒಂದನೇ ತಾರೀಕಿಗೆ ಕಟಾವ್ ಮಾಡಿದ್ವಿ ಅಂದ್ರೆ ನಾವು ಮೂರರಿಂದ ನಾಲ್ಕು ದಿನದಲ್ಲಿ ಇದನ್ನ ನಾವು ಸೇಲ್ ಮಾಡಿರ್ಬೇಕ್ರಿ. ಅವ್ರು ಆಲ್ರೆಡಿ ತಿಂದ್ ಮುಗ್ಸಿರ್ಬೇಕು.
ಹಾಂ ಹಾಂ ಹಾಂ
ಫ್ರಿಜ್ ನಲ್ಲಿ ಇಟ್ಟರು ಕೂಡ ಒಂದು ಟೂ ತ್ರೀ ಡೇಸ್ ನಲ್ಲಿ ತಿಂದು ಮುಗಿಸ್ಬೇಕಾಗ್ತದೆ ಸರ್ ಇದನ್ನ. ಅದರ ನಂತರ ಇಡ್ಲಿಕ್ಕೆ ಬರುದಿಲ್ಲ.
ಹ್ಞೂ
ಇಲ್ಲ ಅಂದ್ರೆ ನಾವು ಇಟ್ಕೊಳ್ಳೇಬೇಕಂತಂದ್ರೆ ಇದನ್ನ ಒಣಗಿಸ್ಕೋಬೋದ್ರಿ. ಸನ್ ಡ್ರೈ ಅಥವಾ ಬಿಸಿಲಿಗೆ ಒಣಗಿಸಿ ಅದನ್ನ ಇದನ್ನ ಮಾಡ್ಕೊಂಡ್ ಇಟ್ಕೊಂಡು ಅಂದ್ರೆ ಒಣಗಿಸಿ ನೀವು ಅಲ್ಲಿಂದ ಒಂದ್ ವರ್ಷ ತನಾನು ಇದನ್ನ ಮರು ಉಪಯೋಗ ಮಾಡ್ಕೊಂತ ಹೋಗ್ಬೋದ್ರಿ.
ಅದನ್ನ ಭಾಜಿ ಮಾಡಬಹುದು, ಬಟ್ ಅದ್ರೊಳಗಿದ್ದ ವಿಟಮಿನ್ಸ್ ಏನು ಲಾಸ್ ಆಗಲ್ಲ.
ಹಾ, ಬಾಜಿ ಮಾಡ್ಬೋದ್ರಿ, ನೀವು ಸೂಪ್ ಮಾಡ್ಬೋದು, ಏನಾಗಲ್ಲ ಸರ್. ಇನ್ನ ಎನ್ರಿಚ್ ಆಗ್ತದೆ, ಮತ್ತೆ ರಿಚ್ ಆಗ್ತದೆ ಸರ್ ಅದು.
ಹಾಂ,
ವಿಟಮಿನ್ ಡಿ ನಾವು ಬಿಸಿಲಿಗೆ ಒಣಗಿಸೋದ್ರಿಂದ ವಿಟಮಿನ್ ಡಿ ಮತ್ತಿಟ್ಟು ಹೆಚ್ಚಾಗಿ ಅದರದ್ದು ಕ್ವಾಲಿಟಿ ಮತ್ತಿಟ್ಟು ಹೆಚ್ಚಾಗ್ತದೆ ಸರ್. ಇನ್ನೊಂದು ಫ್ರೆಶ್ ತಿನ್ನೋದಕ್ಕಿಂತ ಡ್ರೈ ಮಶ್ರೂಮ್ನೇ ಬಹಳ ಟೇಸ್ಟ್ ಅದ ಅಂತೇಳಿ ನಮ್ ಕಸ್ಟಮರ್ ಹೇಳ್ತಾರೆ.
ಅಚ್ಚಾ.
ಹಾ ಸರ್.
ಹಾಂ ಸರ್, ಇದನ್ನ ಯಾವ್ಯಾವ ಪ್ರಾಡಕ್ಟ್ಗಳನ್ನು ನೀವು ಯೂಸ್ ಮಾಡ್ತೀರಿ ಸರ್?
ಹಾ.
ಈಗ ಇದನ್ನ ತಾಜಾ ಇದ್ದಿದ್ದು ಕಟ್ ಮಾಡಿನೂ ಸೇಲ್ ಮಾಡ್ತೀರಿ, ಮತ್ತೆ ಇದರಿಂದ ಮತ್ತೆ ಯಾವ್ಯಾವ ಪ್ರಾಡಕ್ಟ್ಗಳನ್ನು ತಯಾರು ಮಾಡ್ತೀರಿ ಹೇಳ್ರಿ ಸರ್.
ಹಾ ಸರ್. ಆ ಸರ್, ನಾವು ಇದರಿಂದ ಮುಂಚೆ ಹಪ್ಪಳ ಟ್ರೈ ಮಾಡಿದ್ವಿ ಸರ್.
ಹಾ ಹಾ ಹಾ
ಅಣಬೆ ಹಪ್ಪಳ, ಹೆಸರು ಬೇಳೆ ಹಿಟ್ರಿ. ಆ ಎಂಬತ್ತು ಇಪ್ಪತ್ತು ರೇಷಿಯೋ ಮೇಲೆ ಎಂಬತ್ತು ಪರ್ಸೆಂಟ್ ನಮ್ಮ ಅಣಬೆ ಪೌಡರ್ ಹಾಕ್ತಿದ್ವಿ ರೀ ಅದರಲ್ಲಿ.
ಹಾ ಹ್ಮ್ ಹ್ಮ್ ಹ್ಮ್
ಆ ಪ್ಯೂರ್ಲಿ ಅಣಬೆ ಪೌಡರ್, ಆರ್ಗಾನಿಕ್, ಪ್ಯೂರ್ಲಿ ಆರ್ಗಾನಿಕ್ ಇದು. ಅದರಲ್ಲಿ ಮತ್ತೆ ಯಾವುದೇ ತರ ಮಿಕ್ಸ್ ಇರ್ತಿದ್ದಿಲ್ಲ. ಮತ್ತೆ ಇಪ್ಪತ್ತು ಗ್ರಾಮ್ ಏನದಲ್ಲ, ನೂರಕ್ಕೆ ಇಪ್ಪತ್ತು ಗ್ರಾಮು ಆ ಹೆಸರು ಬೇಳೆ ಹಿಟ್ಟನ್ನು ಹಾಕಿ ಅದರಲ್ಲಿ ಸ್ವಲ್ಪ ಕಾಳು ಮೆಣಸು ಹಾಕಿ ಅದರದ್ದು ಮನೆಯಲ್ಲೇ ನಾವು ಹೋಮ್ ಮೇಡ್ ಅಂತ ಹೇಳಿ ನಮ್ಮದೇ ಬ್ರ್ಯಾಂಡ್ ಒಳಗಡೆ ಆ ಹಪ್ಪಳ ತಯಾರು ಮಾಡ್ತಿದ್ವಿ.
ಸರಿ ಸರ್, ಸರಿ
ಈಗ ಮತ್ತೆ ಚಕ್ಲಿ ಒಂದು ಮಾಡ್ಕೊಂಡಿದ್ವಿ ಸರ್. ಆ ಅದು ಚಕ್ಲಿ ಅದನ್ನು ಇದ್ರದ್ದು ಸೇಮ್ ಎಂಬತ್ತು ಇಂಟು ಇಪ್ಪತ್ತು ರೇಷಿಯೋನಲ್ಲಿನೇ ಚಕ್ಲಿ ಮಾಡ್ಕೊಂಡಿದ್ವಿ ಸರ್.
ಸರಿ.
ಈಗ ನಂತರ ನನ್ನ ಮುಖ್ಯ ಉದ್ದೇಶ ಏನದ ಸರ್, ಸೂಪ್ ಪೌಡರ್ನ ತಯಾರು ಮಾಡಬೇಕು, ಇನ್ಸ್ಟೆಂಟ್ ಸೂಪ್ ಪೌಡರ್.
ಹಾಂ
ಏನಿಲ್ರಿ, ಬಿಸಿನೀರ್ ಕಾಯಲಿಕ್ಕೆ ಇಡುದು, ಒಂದ್ ತೀಟ್ ನಾವು ಕೊಟ್ಟಿರ್ತೀವಿ, ಆ ತೀಟ್ ಹರಿದು ಹಾಕುದು, ಕಲ್ಸುದು, ಕುಡಿಯೋದು, ಇದೇ ಲೆಕ್ಕದಲ್ಲಿ ಮಾಡ್ಬೇಕು. ಇನ್ಸ್ಟೆಂಟ್ ಇರ್ತದ, ಆ ಎಲ್ರಿಗೂ ಅದು ಇಷ್ಟ ಆಗ್ತದ ಸೂಪ್ ಕುಡಿಯೋದು ಅಂತ ಹೇಳಿ ಅದೇ ವಿಚಾರಕ್ಕೆ ಒಂದು ಮೂರ್ನಾಲ್ಕು ಫ್ಲೇವರ್.
ಬಿಸಿನೀರೊಳಗೆ ಹಾಕ್ಬೇಕು ಸರ್.
ಹಾ ಸರ್, ಬಿಸಿನೀರಿನಲ್ಲಿ ನಾವು ಸೂಪ್ ಕುಡಿತೀವಲ್ರಿ, ಹೋಟೆಲ್ ನಲ್ಲಿ ಎಲ್ಲ ಸೂಪ್ ಸಿಗ್ತದ, ಆ ತರ ಸೂಪ್ ಮಾಡ್ಕೊಂಡು ಆರಾಮ್ ಇದನ್ನ ಸೇವನೆ ಮಾಡ್ಬೋದು ಸರ್.
ಹಾಂ, ಆ ಥರ ಹಾಕ್ಬೇಕು. ಹಾಂ ಹಾಂ ಅಚ್ಚಾ.
ಹಾ,
ಹಾಂ, ಒಂದು ಪೌಡರ್ ಮಾಡ್ತೀರಿ, ಒಂದು ಇದನ್ನ ಡ್ರೈಡ್ ಮಾಡ್ತೀರಿ, ಒಂದು ಆ್ಯಸ್ it is ಮಾಡ್ತೀರಿ.
ಪೌಡರ್ ಮಾಡ್ತೀವಿ ಸರ್. ಹಾ ಸರ್,
ಹಾಂ, ಈಗ ಪೌಡರ್ ಪಾಕೆಟ್ ಎಷ್ಟು ಗ್ರಾಮದ ಮಾಡ್ತೀನಿ ಅಂದ್ರಿ ಸರ್?
ನಾವು ಐವತ್ತು ಗ್ರಾಮಿಂದು ಪ್ಯಾಕೆಟ್ ಮಾಡ್ತೀವಿ ಸರ್. ಅದಕ್ಕೆ ದರ ಏನದ ಎರಡ್ನೂರು ರೂಪಾಯಿ ಬರ್ತದ್ರಿ. ನಾಲ್ಕು ಸಾವಿರ ರೂಪಾಯಿ ಕೆಜಿ ಪೌಡರ್ ಐತ್ರಿ.
ಅಚ್ಚಾ
ಇದು ಏನಾಗ್ತದಂದ್ರೆ ನಾವು ಹತ್ತು ಕೆಜಿ ಹಸಿ ಅಣಬೆಯನ್ನ ಒಣಗಿಸಿದ್ವಿ ಅಂದ್ರೆ, ಡ್ರೈ ಮಾಡಿದ್ವು ಅಂದ್ರೆ ನಮಗ ಒಂದ್ ಕೆಜಿ ಒಣ ಮಶ್ರೂಮ್ ಸಿಗ್ತದ್ರಿ. ಅದನ್ನ ಪೌಡರ್ ಮಾಡಿದ್ರೆ ಒಂದ್ ಕೆಜಿ ಪೌಡರ್ ಸಿಗ್ತದ್ರಿ ನಮಗ.
ಅಚ್ಚಾ, ಹಿಂಗಾಗಿ ಅದು ಕಾಸ್ಟ್ಲಿ ಅನಿಸ್ತದೆ.
ಈ ತರ ಅದ ಅದು ಸ್ವಲ್ಪ ಕಾಸ್ಟ್ ಆಗ್ತದ್ರಿ. ಈಗ ನಾವು ಹಸಿದನ್ನ ಐದ್ನೂರ್
ಬಟ್ ಈಗ ಐವತ್ತು ಗ್ರಾಮದ್ದು ಏನು ಟೂ ಹಂಡ್ರೆಡ್ ರುಪೀಸ್ ಸರ್, ಅದು ಎಷ್ಟು ದಿವ್ಸ ಇಂಟೇಕ್ ಆಗುತ್ತೆ ರೀ ಒಬ್ಬರಿಗೆ?
ಹಾ ಆ ಒಬ್ಬರಿಗಂದ್ರೆ ನೋಡ್ರಿ ಸರ್, ಅದನ್ನ ನಾವು ಆ, ಒಂದು ಚಮಚ ಎರಡ್ ಚಮಚ ಅಷ್ಟೇನು ಯೂಸ್ ಮಾಡೋದಿರಲ್ರಿ ಇದು. ಯಾಕಂದ್ರೆ ಹತ್ತು ಕೆಜಿ ಪವರ್ ಒಂದ್ ಕೆಜಿ ನಲ್ಲಿ ಇರ್ತದ್ರಿ.
ಹಾಂ
ಅದು ಪೂರಾ ಪವರ್ಫುಲ್ ಫುಡ್ ಇದ್ದಂಗ್ರಿ ಒಂದ್ ತರ.
ಹಾಂ ಎಷ್ಟು ಅರ್ಧ ಚಮಚ ತೊಗೋಬೋದ್ರಿ?
ಅದಕ್ಕಾಗಿ ನಾವೇನದಲ್ರ ಒಂದ್ ಎರಡ್ ಎರಡ್ ಅಥವಾ ಮೂರ್ ಚಿಟಿಗಿ ಹಾಕು ಅಂತ ಹೇಳುದು.
ಹಾಂ ಹಾಂ
ಚಿಟಿಗಿ ಎರಡ್ ಅಥವಾ ಮೂರ್ ಚಿಟಿಗಿನ ನೀವು ಒಂದ್ ಸ್ವಲ್ಪ ಒಂದ್ ಅರ್ಧ ಕಪ್ ಹಾಲಲ್ಲಿ ಹಾಕೊಂಡು
ಅಂದ್ರೆ ಅರ್ಧಕ್ಕಿಂತ ಸಣ್ಣದು ಗಿದ್ದ ಚಮಚ ಐತೇವ್ ನಾವು.
ಗಿರ್ದ ಚಮಚ ಸರ್, ಎಸ್
ಹಾಂ, ಗಿದ್ದ ಚಮಚ ಹಾಕೋಬೇಕ್ರಿ.
ಬರ್ತದ ಸರ್, ಬರ್ತದೆ.
ಹಾಂ, ಹಾಕೊಂಡು ಅದು ಮಂತ್ಲಿ ವೀಕ್ಲಿ ಒಂದು ಟ್ವೈಸ್, ಎರಡು ಸಲ ರೀ ಕುಡಿಬೇಕು ಮಿನಿಮಮ್.
ಎಸ್ ಸರ್, ಎಸ್, ಆ ಆ ತರ ಮಾಡಿ.
ದಿನ ಕುಡಿದ್ರು ಏನು ಬಾಧಕ ಇಲ್ಲ.
ಹಾ ರೀ, ನಡೀತದೆ ಸರ್.
ಹಾಂ, ಬಾಧಕಿಲ್ಲ.
ದಿನ ಕುಡಿದ್ರು ಏನು ತೊಂದ್ರೆ ಇಲ್ಲ. ಹಾ
ನೀವು ಮಿನಿಮಮ್ ಏನಂದ್ರೆ ವಾರಕ್ಕೆ ಎರಡು ಸಲ ಆದರೂ ಕುಡಿಬೇಕು.
ಹಾ ಕುಡಿಬೋದು.
ಅಂದಾಗ ನಿಮ್ಮಲ್ಲಿ ಎಲ್ಲ ಅದು ಇಫೆಕ್ಟ್ ಆಗುತ್ತೆ, ರೋಗ ರುಜಿನಗಳು ಎಲ್ಲೋ.
ಹಾ, ಅದು ನಮ್ಮ ದೇಹಕ್ಕೆ ಅವಾಗ ಅದು ಗುಣಲಕ್ಷಣಗಳು ತೋರಿಸ್ತದೆ.
ಹಾಂ, ತೋರಿಸ್ತದೆ.
ಹಾ ಸರ್.
ಸರಿ ಸರ್.
ಹಾ
ಈಗ ನೀವು ಮಾರ್ಕೆಟಿಂಗ್ ಹ್ಯಾಂಗೆ ಮಾಡ್ತೀರಿ ಅದೊಂದು ಸ್ವಲ್ಪ ಹೇಳ್ರಿ. ಈಗ ನಿಮ್ದು ನೋಡಿ ಒಬ್ಬ ಪ್ರಯತ್ನ ಮಾಡ್ತಾನೆ, ಈಗ ನಿಮ್ದೆಲ್ಲ ಫೋನ್ ನಂಬರ್ ಹಾಕಿರ್ತೇವೆ, ನಿಮ್ಮ ಅಡ್ರೆಸ್ ಹೇಳ್ತೀವಿ, ಯಾವನೇ ಒಬ್ಬ ರೈತ ವಿಸಿಟ್ ಮಾಡ್ತಾನ ಅಥವಾ ಫೋನ್ ಮೇಲೆ ಮಾತಾಡ್ತಾನ, ನೀವು ಅವ್ರಿಗೆ ಅಡ್ವೈಸ್ ಕೊಡ್ತೀರಲ್ಲ ಈ ಥರ ಮಾಡ್ಬೇಕಂತ.
ಹಾ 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 ಮಾಡಿ ಆ ನಮ್ದು ಮಾರ್ಕೆಟ್ ಬಗ್ಗೆ ಹೇಳ್ಬೇಕಂದ್ರ ಸರ್, ಮೊದಲಿಗೆ ನಮ್ ಬಿಜಾಪುರದಲ್ಲಿ ಅಣಬೆ ಎಲ್ಲಿ ಇದ್ದಿಲ್ರಿ.
ಹಾ ಹಾ ಸರ್.
ನಾನು ಪೂರ ಬೆಳಿಬೇಕಾದ್ರೆ ಸ್ಟಾರ್ಟಿಂಗ್ ಬಹಳ ಜನಕ್ಕೆ ಕೇಳ್ಕೊಂಡೆ ರೀ. ಅವ್ರು ಏನಂತಿದ್ರು, ಏ ನಮ್ಮಲ್ಲಿ ಎಲ್ಲಿ ಬರ್ತದ, ಬಿಜಾಪುರದಲ್ಲಿ ಅಣಬೆ ಎಲ್ಲಿ ಬರ್ತದ, ಅವು ಎಲ್ಲಾ ಮಲೆನಾಡು ಪ್ರದೇಶದಾಗ ಬರ್ತಾವ, ಇಲ್ಲ ಅಂದ್ರ ಮೈಸೂರು ಕಡೆ ಒಟ್ಟ ತಂಪು ಪ್ರದೇಶ ಇರಬೇಕು, ನಮಗ್ ನೋಡಿದ್ರ ಬಿಸಿಲು ನಾಡು ಇಲ್ಲೆಲ್ಲಿ ಬರ್ತದ ಅಂತ ಈ ತರ ಹೇಳ್ತಿದ್ರಿ.
ಹ್ಮ್ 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 ಹಾ
ಅದು ಹೇಳಿದ ನಂತರ ನಾನು ಆದ್ರೂ ಬಿಡ್ಲಿಲ್ಲ ಅದನ್ನ, ಇಲ್ಲ ಒಟ್ಟು ಮಾಡ್ಲೇಬೇಕು, ಯಾಕಂದ್ರೆ ನಂಗೆ ಬೇರೆ ಇನ್ನೊಂದು ಇದು ಇಲ್ಲ, ಚಾನ್ಸ್ ಏನ ಟ್ರೈ ಮಾಡ್ತೇನಂದ್ರು ಇಲ್ಲ, ಅದೇ ಕಾರಣಕ್ಕೆ ಇದನ್ನೇ ಮಾಡ್ಬೇಕು ನಾ.
ಹ್ಮ್ ಹಾ ಏ ಒಟ್ಟು ಯಾವುದೇ ತರದಿಂದ ರೈತನಾಗಬೇಕು. ಹಾ ಹಾ
ಹಾ, ಅದು ಮೂಲ ಉದ್ದೇಶ ರೀ ನಂದು. ಅದ್ರ ಸಲುವಾಗಿನೇ ಇದು ಏನಾದ್ರ ಆಗೋಲ್ಲ. ಎಲ್ಲ ಇಲ್ಲಿ ಸೇಬು ಬೆಳಿಲಕತ್ತಾರ್ರಿ ಮತ್ತ ನಮ್ಮಲ್ಲಿ ಈ ತರ ಕಾ ಇಂತ ಇಂಥ ಹೊತ್ನಾಗ ಬರೇ ಸೇಬು ಅಂದ್ರೆ ಕಾಶ್ಮೀರ ಅನ್ನೋ ಲೆಕ್ಕಿತ್ತು, ಈ ಎಲ್ಲಿ ಬೇಕಲ್ಲಿ ಸೇಬು ಸಿಗ್ಲಿಕತ್ತದ, ಇಲ್ಲ ಬರ್ತದ ಇದು.
ಹಾ ಸೇಬು. ಹ್ಮ್ ಹಾ ಬಿಜಾಪುರನಲ್ಲೂ ಬೆಳಿಲಿಕತ್ತಾರೆ. ನಾನು ಯೂಟ್ಯೂಬ್ನು ಮಾಡೀನಿ ಅವತ್ತು.
ಹಾ ರೀ, ನಾನು ಅಧ್ಯಯನ ಮಾಡಿದ ಪ್ರಕಾರ ಬೇಕಾದಲ್ಲಿ ಬರ್ತದ್ರಿ ಇದು, ಆಲ್ ಓವರ್ ವರ್ಲ್ಡ್ ಅದ.
ಹಾ ಸರಿ.
ಈ ಏನ ಅಣಬೆ ಅದಲ್ರಿ ಸ್ಪೆಷಲಿ, ಇದು ಆಲ್ ಓವರ್ ನಮ್ಮ ಇಡೀ ಜಗತ್ತಿನ ಅತ್ಯಂತ ಅತಿ ಹೆಚ್ಚು ಬೆಳ್ಯಾಕತ್ತಿರೋ ಅಣಬೆ ರೀ ಇದು.
ಹಾ
ಹಾ ರೀ, ಅತಿ ಮತ್ತೆ ಯಾವುದೇ ವಾತಾವರಣಕ್ಕೂ ಬರ್ತದ್ರಿ. ಆ ಕಾರಣಕ್ಕೆ ನಾ ಇದನ್ನ ಸೆಲೆಕ್ಟ್ ಮಾಡ್ಕೊಂಡು ಬೆಳೆದು ಇದು ಮಾಡಿದೆ.
ಹಾ
ನನಗೆ ಮಾರ್ಕೆಟ್ದು ಪ್ರತಿ ಒಂದು ಸ್ಟಾರ್ಟಿಂಗ್ ಏನದಲ್ರಿ, ಸ್ವಲ್ಪ ದಿನ ಬಹಳ ತೊಂದರೆ ಆಯ್ತು. ಇದ್ರ ಬಗ್ಗೆ ಮಂದಿ ನಮ್ಮ ಬಿಜಾಪುರ ಜಿಲ್ಲಾ ಮಂದಿ ಒಳಗ ಸ್ವಲ್ಪ ಅವೇರ್ನೆಸ್ನು ಕಡಿಮೆ ಇತ್ತು.
ಹಾ
ಇಲ್ಲಿ ತಿನ್ನೋರು ಬಹಳ ಜನ ಇದ್ದಾರೆ ಸರ್, ಅವ್ರನ್ನ ಹುಡುಕ್ಯಾಡಿ ತೆಗೆಯೋದು ಸ್ವಲ್ಪ ನನಗೆ ಚಾಲೆಂಜ್ ಇತ್ತು ಫಸ್ಟ್.
ಹಾ ಸರ್.
ಅದೇ ಕಾರಣಕ್ಕೆ ನಾನೇನ್ ಮಾಡ್ಕೊಂಡೆ, ಇಲ್ಲ ನಾ ಒಂದ್ ಸ್ವಲ್ಪ ಪಾಂಪ್ಲೆಂಟ್ಸ್ ಮಾಡ್ಕೊಂಡು ವಿಸಿಟಿಂಗ್ ಕಾರ್ಡ್ ಮಾಡ್ಕೊಂಡು ಪ್ರತಿ ಅಂಗಡಿಗೆ ಮಾರ್ಕೆಟ್ ಎಲ್ಲಿ ಬೇಕಲ್ಲಿ ಯಾರು ಭೇಟಿ ಆಗ್ತಾರ ಅವ್ರಿಗೆ ಒಟ್ಟ ನಾನು ಏನ್ ನಾಚಿಕೆನ ಪಟ್ಕೊಂಡಿಲ್ರಿ ಯಾವ್ದೇ ಕೆಲ್ಸಕ್ಕೂ. ಏ ಇವ್ರಿಗೆ ಬರೇ ಇದನ್ನ ಹೇಳ್ತಾನಲ್ಲಿವ ಅಂತ ಅಂದವರು ಇದ್ದಾರ್ರಿ.
ಹಾ
ಆದ್ರ ಆಯ್ತು ಅನ್ಕೊಂಡ್ರ ಅನ್ಕೊಂಡಿರ್ತಾರ, ನಾನು ವಿಷಯ ಮುಟ್ಬೇಕು ಅವ್ರಿಗೆ.
ಹಾ
ನಾನು ಒಂದು ನೂರ್ ಜನಕ್ಕೆ ಭೇಟಿ ಆಗಿನಂದ್ರ ಒಂದ್ ಇಬ್ರು ಮೂವರು ಆವಾಗ ನನಗ್ ಕಸ್ಟಮರ್ ಸಿಕ್ಕಿದಾರ ಸರ್ ಸ್ಟಾರ್ಟಿಂಗ್ ನಮ್ಮಲ್ಲಿ ನಮ್ ಬಿಜಾಪುರದ ವಾತಾವರಣಕ್ಕೆ ರೀ.
ಸರಿ. ಹಾ
ಈಗ ಏನದ ನಮ್ಮ ಆ ಇದು ವಿಜಯಪುರ ಹಿಟ್ನಳ್ಳಿ ಇದರಲ್ಲಿ ಅಗ್ರಿ ಯೂನಿವರ್ಸಿಟಿನಲ್ಲಿ ನಮಗ ಕೃಷಿ ಮೇಳ ಆದ ನಂತರ ಏನದ ರೀ, ನನಗೆ ಚಲೋ ಕಸ್ಟಮರ್ ಸಿಕ್ಕಿದ್ರಿ.
ಹ್ಮ್
ಅಲ್ಲಿಂದ ಈಗ ಏನದ ಹಂಗೆ ನಡ್ಕೊಂಡು ಬಂದಿದ್ದೀರಿ. ನಂದು ಹೋಮ್ ಕಸ್ಟಮರ್ ಭಾಳ ಇದ್ದಾರೆ, ಕನ್ಸ್ಯೂಮರ್ಸ್ ಮನಿಗೆ ಹೋಗಿ ಕೊಟ್ಟು ಬಿಡ್ತೀವ್ರಿ. ಅವ್ರು ಒಂದ್ ಕಿಲೋ ಎರಡ್ ಕಿಲೋ ಡೇ ಇದು ವಾರಕ್ಕ ಎರಡ್ ಕಿಲೋ ಒಂದ್ ಕೆಜಿ ಈ ತರ ಪಾವ್ ಕಿಲೋ ಹೇಳ್ಕೊಂಡ್ ಹೇಳ್ಬಿಡ್ತಾರ ಸರ್.
ನಿಮ್ಗೆ ಫೋನ್ ಮಾಡಿ ಹೇಳ್ಬಿಡ್ತಾರೆ ಅವ್ರು, ಇಷ್ಟು ಬೇಕು ನಮ್ಗಂತ.
ಅವ್ರು ಅವ್ರ ಹಾ ರೀ ಹಾ ರೀ ಅವ್ರು ಫೋನ್ ಮಾಡಿ ಹೇಳ್ತಾರ್ರಿ, ನಾವ್ ಅದ್ರ ಪ್ರಕಾರ ಹೋಗಿ ಹೋಮ್ ಡೆಲಿವರಿ ಮಾಡ್ಕೊಂಡ್ ಬಂದ್ಬಿಡ್ತೀವಿ.
ನೀವು ಹೋಮ್ ಡೆಲಿವರಿನೂ ಕೊಟ್ಬಿಡ್ತೀರಿ, ಬಂದ್ಬಿಡ್ತೀರಿ.
ಹಾ ಸರ್, ಆ ತರ ಇಟ್ಕೊಂಡಿವ್ರಿ. ಆ ಮಾರ್ಕೆಟು ಈಗ ನಮ್ಮಲ್ಲಿ ಇದನ್ನ ಬೆಳೆದ್ ತಗೊಂಡು ಹೊರಗೆ ಎಲ್ಲರ ನಿಂತ್ರ ಓಡಿ ಬಂದ್ ಯಾರು ತಗೊಂಡ್ ಹೋಗಂಗಿಲ್ರಿ.
ಹಾಂ ಹೌದು.
ಸ್ವಲ್ಪ ಕಷ್ಟ ಇದೆ, ಯಾಕಂದ್ರೆ ರೈತರಿಗೆ ಯಾವಾಗಲೂ ಇದ್ದದ್ದು ಹೇಳ್ಬೇಕಾಗ್ತದ, ಅವರಿಗೆ ರಾಂಗ್ ಇನ್ಫಾರ್ಮೇಶನ್ ಹೋಗ್ಬಾರ್ದು.
ಹಾಂ ಸರ್.
ಈಗ ಏನ್ ಅನ್ಕೊಂಡ್ಬಿಡ್ತಾರ, ಕೆಲವೊಂದು ಯೂಟ್ಯೂಬ್ ದಲ್ಲಿ ಇದ್ರ ಬಗ್ಗೆ ಅಣಬೆ ಬಗ್ಗೆ ವಿಶೇಷ ವಿಡಿಯೋ ಅದಾವ್ರಿ. ಅವು ಹೆಂಗ್ ಅದಾವ ಅಂದ್ರೆ, ನೀವು ಆ ಅಣಬೆ ಬೆಳೀರಿ, ಹತ್ತು ಬೈ ಹತ್ತು ಜಾಗದಲ್ಲಿ ಅಣಬೆ ಬೆಳೀರಿ, ಒಂದು ತಿಂಗಳಿಗೆ ಒಂದು ಲಕ್ಷ ಸಂಪಾದನೆ ಮಾಡ್ರಿ.
ಹ್ಞೂ
ಅದ ರೀ, ಇಲ್ಲ ಅನ್ನೋದಿಲ್ಲ, ಆ ಟೆಕ್ನಿಕ್ಕು ಅದ. ಆದ್ರ ಅದ್ರ ತಕ್ಕಂಗ ನಾವು ಅಂತ ಏರಿಯಾದಾಗ ಇರ್ಬೇಕಾಗ್ತದ್ರಿ.
ಹಾಂ
ಬೆಂಗಳೂರು ಮೆಟ್ರೋ ಸಿಟಿ ಅಂತಲ್ಲಿದ್ವಿ ಅಂದ್ರೆ ಅವು ಆಗ್ತಾವ್ರಿ, ಇಲ್ಲ ಅನ್ನೋದಿಲ್ಲ. ಬೆಂಗಳೂರಿನೊಳಗೆ ಬಾಳ ಬೇಡಿಕೆ ಅದ ರೀ. ಗೋವಾ ಗೋವಾದಲ್ಲಿ ಇದನ್ನ ಸಾವಿರದಿಂದ ಒಂಬೈನೂರರಿಂದ ಇದ್ರ ಒಂದ್ ಕೆಜಿ ರೇಟ್ ಆ ಹದಿಮೂರ್ ನೂರ್ ತನ ಇದೆ ರೀ ಇದೇ ರೇಟ್.
ಭಾಳ ಗಳಿಕೆ ಅದು.
ಇದೇ ಅಣಬೆನೆ ಹದಿಮೂರ್ ನೂರು, ಒಂಬೈನೂರ್ಲಿಂದ ಹದಿಮೂರ್ ನೂರು ಸಾವಿರ ಗೋವಾದಲ್ಲಿ.
ಗೋವಾದೊಳಗೆ. ಬಟ್ ಬಿಜಾಪುರದಲ್ಲಿ
ಬಿಜಾಪುರದಲ್ಲಿ ನಮ್ಮಲ್ಲಿ ಬಾಳ ಕಷ್ಟ ರೀ. ಮತ್ತೆ ಕೆಲವೊಂದ್ ಕಡೆ ಕಡಿಮೆನೂ ಇದೆ ರೀ, ಮುನ್ನೂರು ರೂಪಾಯಿ. ಅವ್ರವ್ರ ವಾತಾವರಣಕ್ಕೆ ತಕ್ಕಂಗ.
ಇದು ಹೆಂಗೆ ಕೆ ಜಿ ಕೊಡ್ತೀರಿ ಸರ್?
ನಾವಿದು ಫ್ರೆಶ್ ಏನದಲ್ಲ ಸರ್, ಇದನ್ನ ಐದ್ನೂರು ರೂಪಾಯಿ ಕೆಜಿ ಕೊಡ್ತೀವಿ. ಹಾ, ಐದ್ನೂರು ರೂಪಾಯಿ ಕೆಜಿ, ಒಂದ್ ನೂರ ಇಪ್ಪತ್ತೈದು ರೂಪಾಯಿ ಪಾವ್ ಕೆಜಿ ಇಂದಾನೆ ನಾವು ಹೋಮ್ ಡೆಲಿವರಿ ಕೊಡ್ತೀವಿ.
ಐದುನೂರು ರೂಪಾಯಿ ಕೆ ಜಿ. ಹಾಂ
ಹಾ, ಬಿಜಾಪುರ ಸರೌಂಡಿಂಗ್ ಇತ್ತಂದ್ರೆ ನಾವು ಅವ್ರ ಅಡ್ರೆಸ್ ಹೇಳಿದ್ರಂದ್ರೆ ಅವ್ರ ಮನೆಗೂ ಕೊಡ್ತೀವಿ.
ಕೊಡ್ತೀರಿ.
ಹಾ ಸರ್.
ನೋಡಿ ರೈತ ಬಾಂಧವ್ರೆ, ಅವ್ರ ಸರ್ ಸಾಧನೆ ಎಷ್ಟದ ಅನ್ನೋದು ನಾ ಎಷ್ಟೊತ್ತು ಅವ್ರ ಮಾತಿನ ಮೇಲೆ ಹೇಳಿದೆ. ಎರಡು ಗುಂಟೆ ಜಾಗದೊಳಗೆ ಇದೇನು ನಾವು ಹಿಂದೆ ಕೂತಿದ್ದೇವೆ ಈ ರೂಮ್ನೊಳಗೆ ಬೆಳೆದು ಅವ್ರ ಜೀವನ ಸಾಗಿಸ್ತಾ ಇದ್ದಾರೆ. ಅಂದ್ರೆ ದೇಡ್ ತಿಂಗಳಿಗೆ ಅವ್ರು ಹೇಳೋ ಪ್ರಕಾರ ಹೆಚ್ಚು ಬರ್ಬೋದು, ಕಡಿಮೆನೂ ಬರ್ಬೋದು. ಆ, ಒಂದೂವರೆ ತಿಂಗಳಲ್ಲಿ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ತನಕ ಇನ್ಕಮ್ ಇದ್ರೊಳಗದ ಅಂತ ಹೇಳ್ತಾರೆ. ಅದಕ್ಕೆ ಪರಿಶ್ರಮ ಅಂದ್ರ ನೀರ್ ಬಿಡುವುದಿಲ್ಲ, ಭಯಂಕರ ಕರೆಂಟ್ ಬೇಕಂತಿರೋದಿಲ್ಲ, ಪಂಪ್ ಬೇಕಂತಿಲ್ಲ, ನೀರ್ ನೀರ್ ಬಿಡೋದಂತಾರಲ್ಲ, ಕವಲಿ ಒಳಗೆ ನೀರ್ ಬಿಡೋದಿಲ್ಲ, ಬರೇ ಮೇಂಟೆನೆನ್ಸ್, ಸಿಂಪಲ್ ಮೇಂಟೆನೆನ್ಸ್. ಪ್ರಕಾರ ನಾನು ಫಸ್ಟ್ ಟೈಮ್ ಅದು ಒಂದು ಉದಯವಾಣಿ ಪೇಪರ್ ಓದಿ ಸರ್ ಸಂಪರ್ಕ ಮಾಡಿ ಅವರು ಅಪಾಯಿಂಟ್ಮೆಂಟ್ ತಗೊಂಡು ಶೂಟಿಂಗ್ ಬರ್ಬೇಕಾಯ್ತು. ದೊಡ್ಡ ಅನುಭವ. ಅವರು ಸ್ವಂತ ಮನೆತನದಿಂದ ಮಶ್ರೂಮ್ ಬೆಳೆಗಾರ ಅಲ್ಲ ಅವರು. ಅವರು ಒಂದೇ ಒಂದು ಕನಸು, ನಾನು ಯಾವುದೇ ರೀತಿಯಿಂದ ರೈತ ಆಗ್ಬೇಕು, ರೈತ ಆಗ್ಬೇಕಾದ್ರೆ ನನಗೆ ಭೂಮಿ ಇಲ್ಲ, ಭೂಮಿ ಇರ್ಲಾರೆ ರೈತ ಹೆಂಗ ಅನ್ಸ್ಬೇಕು ಅಂತ ತಲೆ ಹೋದಿ ಇವ್ರ ಬ್ರದರ್ ಒಬ್ರು ಐಡಿಯಾ ಕೊಟ್ಟಿದ್ದಕ್ಕ ಅಣಬೆ ಬೆಳಿಬೇಕು ಅಂತಿದ್ದಕ್ಕ ಇದನ್ನು ಬೆಳೆದು ತೋರಿಸಿ ಸಾಧನೆ ಮಾಡಿ ತೋರಿಸಿದ್ದಾರೆ ಅವರು. ಇನ್ನೂ ಇದನ್ನ ಎಕ್ಸ್ಪಾಂಡ್ ಮಾಡ್ತಾ ಅಂತಿದ್ದಾರೆ ಅವರು. ಆ ನೋಡಿ ರೈತ ಬಾಂಧವ್ರಿ, ಸರ್ ನಂಬರು ಅಡ್ರೆಸ್ ಹಾಕಿರ್ತೇನೆ. ನೀವು ಹತ್ತು ಎಕರೆ, ಐದು ಎಕರೆ, ಇಪ್ಪತ್ತು ಎಕರೆ ಜಮೀನಿನಲ್ಲಿ ಒಂದು ಕೊಟ್ಟಿಗೆ, ನಿಮ್ಮ ಕೊಟ್ಟಿಗೆ ಇರುತ್ತಲ್ಲ, ಕಟ್ಟಿರ್ತಿರಲ್ಲ, ಅದ್ರ ಒಂದು ಭಾಗವನ್ನು ಆರಿಸ್ಕೊಂಡು ಈ ತರ ಬೆಳಿಬಹುದು. ಅನುಭವ ಸರ್ ಕಡೆ ತೋರಿ, ನನಗೆ ಅನುಭವ ಇಲ್ಲ ಅಣಬೆ ಕೃಷಿ ಬಗ್ಗೆ. ಅದನ್ನು ಪೇಪರ್ನಲ್ಲಿ ಓದಿ ಸರ್ ಇಂದ ಅನುಭವ ತಗೊಂಡು ಈ ಸ್ವಲ್ಪ ಅನುಭವ ಆಯ್ತು. ಸುಮ್ಮನೆ ಮನೆಯೊಳಗ, ನಿಮ್ಮ ಮನೆಯೊಳಗೆ ಒತ್ತಟ್ಟಿ ಇದ್ರೊಳಗೆ ಒಂದು ಜಾಗಗಳು ಇದನ್ನು ಮಾಡ್ಬೋದು. ಈ ತರ ಶೆಡ್ ಅದಕ್ಕೆ ಏನು ಎನ್ವೈರ್ಮೆಂಟ್ ಬೇಕು ಸರ್ ಹೇಳ್ತಾರೆ, ಆ ತರ ಮಾಡ್ಕೊಂಡು ಸುಮ್ಮನೆ. ಯಾಕಂದ್ರೆ ಇದು ಅಣಬೆ ಎಷ್ಟು ಉತ್ತಮದ ನೈಸರ್ಗಿಕ ಅಣಬೆ ಅಂದ್ರೆ ಸರ್ ಹೇಳ್ದಂಗೆ ನೂರ ಎಂಟು ರೋಗಗಳನ್ನು ತೆಗಿತದೆ ನಿಮಗೆ ಇವತ್ತಿನ ಕಾಲದೊಳಗ. ಹಾ, ಇವ್ರು ಹೇಳಿದ್ರು ಸಸ್ಯಾಹಾರಿ ಮಟನ್ ಅಂತಾರಂತ. ಈಗ ಮಟನ್ ತಿಂತೇವು, ಚಿಕನ್ ತಿಂತೇವು, ಹೋಗಿ ಅದನ್ನು ತಿಂತೇವೆ, ಏನೋ ಸಮಾಧಾನ. ಮಟನ್ ಚಿಕನ್ ತಿಂದ್ರೆ ಸ್ವಲ್ಪ ಶಕ್ತಿ ಬರುತ್ತೆ ನಮ್ಗೆ, ವಿಟಾಮಿನ್ಸ್. ಅದ್ರ ನೂರು ಪಟ್ಟು ವಿಟಾಮಿನ್ ಇದ್ರೊಳಗದ ಅಂತ ಹೇಳ್ತಾರೆ ಸರ್. ತಿನ್ರಿ, ಬೆಳೀರಿ. ಅವ್ರಿಗೆ ಒಂದ್ ವೇಳೆ ನೀವು ಫೋನ್ ಮಾಡಿ ಇಲ್ಲಿ ಬಿಜಾಪುರದಾಗ ಇದ್ದವ್ರು ಹೇಳ್ತೀನಿ ನಾನು, ಬಿಜಾಪುರ ಬಿಜಾಪುರ ಬಿಟ್ಟು ಮತ್ತೆ ಎಲ್ಲೆಲ್ಲಿ ಕಳಿಸ್ತೀರಿ ಸರ್ ತಾವು?
ನಾವು ಬಿಜಾಪುರ ಬಿಟ್ಟು ಸರ್ ಚಡ್ಚಣದಲ್ಲಿ ನಮ್ಮ ಕಸ್ಟಮರ್ ಇದ್ದಾರೆ ಸರ್, ಮುದ್ದೇಬೇಳದಲ್ಲಿ ಇದ್ದಾರೆ, ಆ ಮತ್ತ ಚಿಕ್ಕೋಡಿಯಿಂದನೂ ಕಸ್ಟಮರ್ ಇದ್ದಾರೆ ಸರ್, ಅಲ್ಲಿಗೂ ಕಳಿಸ್ತೀವ್ರಿ.
ಹ್ಮ್ ಹ್ಮ್ ಹಾಂ, ಇನ್ನೊಂದೇನಪ್ಪಾ ಅಂದ್ರೆ ಇದು ಸುತ್ತಮುತ್ತ ಇದನ್ನು ಫ್ರೆಶ್ ಕಳ್ಸಿದ್ರೆ ಇದು ಎಷ್ಟು ದಿವ್ಸನೊಳಗೆ ತಿನ್ಬೇಕಂತ ಸರ್ ಇದನ್ನು?
ಹಾ ಸರ್. ಆ ನಾವು ಏನ್
ನೀವು ಕಟಾವು ಮಾಡಿದ್ರೆ ಎಷ್ಟು ದಿವ್ಸನೊಳಗೆ ಅದನ್ನು ಕನ್ಸ್ಯೂಮ್ ಮಾಡ್ಬೋದು
ಮೂರರಿಂದ ನಾಲ್ಕ್ ದಿನ ಐದ್ ದಿನದ ತನನು ನಾವು ಮೇಂಟೈನ್ ಮಾಡ್ಬೋದು ಸರ್ ಫ್ರಿಜ್ ಅಲ್ಲಿ ಇಟ್ಕೊಂಡ್ರೆ.
ಮಾಡ್ಬೋದು ನೀವು ಕನ್ಸ್ಯೂಮ್ ಮಾಡ್ಬೋದು.
ಹಾ, ಕನ್ಸ್ಯೂಮ್ ಮಾಡ್ಬೋದು ಸರ್.
ಇದಕ್ಕಿಂತ ಬೆಸ್ಟ್ ಏನು ಹೇಳ್ತಾರೆ ಸರ್, ಈಗ ಅವ್ರು ಪೌಡರ್ ಮಾಡ್ತಾರೆ.
ಹಾ
ಆ ಟೂ ಹಂಡ್ರೆಡ್ ರುಪೀಸ್ಗೆ ಐವತ್ತು ಗ್ರಾಮ್ ಅಲ್ಲ, ಫಿಫ್ಟಿ ಗ್ರಾಮ್ ಟೂ ಹಂಡ್ರೆಡ್ ರುಪೀಸ್ಗೆ ಅಂತ ಹೇಳ್ತಾರೆ.
ಹಾ ಸರ್, ಹೌದು.
ನೀವು ಅದನ್ನು ತಗೊಂಡು ನೀವು ಮಾಡೋ ಭಾಜಿ ಪಾಲ ಇರುತ್ತಲ್ಲ ಅದ್ರೊಳಗೆ ಹಾಕಿನೂ ಇಂಟೇಕ್ ಮಾಡ್ಬೋದು ಸರ್.
ಎಸ್ ಸರ್, ಅದು ಬಹಳ ಒಂದು ಚಲೋ ಹೇಳಿದ್ರಿ ನೀವು.
ಹಾಂ
ಈ ಕೆಲವೊಬ್ರಿಗೆ ಏನಂತಾರ್ರಿ, ಇದು ಏನೋ ಮಾಂಸಾನು ಲೆಕ್ಕ ತಿಳ್ಕೊಂಡ್ಬಿಟ್ಟಿದಾರ್ರಿ.
ಹಾಂ
ಅದಕ್ಕ ಅವ್ರಿಗೆ ಏನದ, ಇದ್ರ ಬದ್ಲಿ ಏನದಲ್ಲ ಪೌಡರ್ನ ಅವರು ನೀವು ಯಾವ್ದೇ ತರ ಅಡಿಗೆ ಮಾಡ್ತಿರ್ತಿರಲ್ಲ ಅದರಲ್ಲಿ ಒಂದ್ ಚಮಚ ಹಾಕೊಂಡ್ಬಿಟ್ರೆ ನೀವು ತಿನ್ನಲಾರ ಇಡೀ ನಿಮ್ ಮನಿ ಎಲ್ಲಾ ಆ, ಕುಟುಂಬ ಸದಸ್ಯರಿಗೆ ಅದು ಆ ಇದ್ರದ್ದು ಫಾಯ್ದಾ ಮುಟ್ತದ.
ಹೋಗುತ್ತೆ.
ಹಾ, ಇದ್ರದ್ದು ಏನ್ ಪೋಷಕಾಂಶಗಳು
ಬೇಡ, ನೀವು ಸೂಪ್ ಮಾಡಿಕೊಂಡು ಅದ್ರೊಳಗೆ ಹಾಕೊಂಡು ಕುಡಿಯೋದು, ಬಿಸಿನೀರೊಳಗೆ ಹಾಕೊಂಡು ಕುಡಿಬೋದು.
ಹಾ ಬರ್ತದ ಸರ್, ಅದನ್ನು ಮಾಡ್ಕೋಬಹುದು.
ಹಾಂ, ಎಷ್ಟು ಅದನ್ನು ಗಿದ್ದ ಚಮಚ ಅಂತ ಇರ್ತದೆ.
ಹೌದೌದ್ರಿ ಹೌದ್ರಿ, ಒಂದ್ ಎರಡರಿಂದ ಮೂರ್ ಜಟಿಗೆ ಹಾಕೋಬೇಕಾಗ್ತದ ಸರ್.
ಒಬ್ಬ ಮನುಷ್ಯ ಇಂಟೇಕ್ ಮಾಡು, ಹಾ ಗಿರ್ದ ಚಮಚೆ ಅಷ್ಟೇ, ಹಾಫ್ ಚಮಚೆ ಅಲ್ಲ, ಒಂದ್ ಚಮಚೆ ಅಲ್ಲ, ಒಂದು ಗಿರ್ದ ಚಮಚೆ ಹಾಕಿ ಅದನ್ನ ಅಳಿಗಾಡ್ಸಿ ಕುಡಿದ್ರು ಅದು ಎಷ್ಟೋ ಬೆನಿಫಿಷಿಯಲ್ ಅಂತ ಹೇಳ್ತಾರೆ.
ಮತ್ತ ಇದಕ್ಕೇನ್
ಹಾ, ನಾನು ಸ್ಟಾರ್ಟ್ ಮಾಡ್ತೀನಿ ಸರ್ ಬಲ್ ತಗೊಂಡಿನ ಮ್ಯಾಲ, ಯಾಕಂದ್ರೆ ನಾವು ಡಯಾಬಿಟಿಕ್ ಪೇಷಂಟು, ನಾವು ಸೆವೆಂಟಿ ಇಯರ್ ಓಲ್ಡು, ನಾವು ನಮಗೂ ಇದು ಇರ್ತಾವ, ತಗೊಳ್ಳೋದ್ರಿಂದ ಬೆನಿಫಿಟ್ ಅಂತ ತಗೊಳ್ಬೇಕು ನಾವು.
ಇದು
ಅದಕ್ಕೆ ಸರ್ ನಂಬರ್ ಇರ್ತದೆ, ನೀವು ಅಲ್ಲಿ ಫೋನ್ ಮಾಡಿದ್ರಿ ಅಂದ್ರೆ, ನೀವು ಫೋನ್ ಪೇ ಮಾಡಿದ್ರಿ ಅಂದ್ರೆ ನಿಮಗೆ ಎಷ್ಟು ಬೇಕು ಅಷ್ಟು ಪೌಡರ್ ನಿಮ್ಗೆ ಕೊರಿಯರ್ದಿಂದ ಕಳಿಸ್ತಾರೆ. ಹೌದಲ್ಲ ಸರ್? ಹಾ, ನೀವು ಫೋನ್ ಪೇ ಮಾಡಿಬಿಟ್ರು ನನಗೆ ಇಷ್ಟು ಬೇಕು ಅವ್ರ ರೇಟ್ ಅಂದ್ರೆ ಅದನ್ನ ನಿಮ್ಮ ನಿಮ್ಮ ಅಡ್ರೆಸ್ಸಿಗೆ ಅವ್ರು ಕೊರಿಯರ್ ಮಾಡ್ತಾರೆ.
ಕೊರಿಯರ್ ಸರ್ವಿಸ್ ಐತಿ ಸರ್. ಎಸ್
ಎಲ್ಲಿ ಆಲ್ ಕರ್ನಾಟಕ ಇರಲಿ, ಮಹಾರಾಷ್ಟ್ರ ಇರಲಿ, ಆಂಧ್ರ ಇರಲಿ, ಅಲ್ಲಿ ಕೊರಿಯರ್ ಮಾಡಿಬಿಡ್ತಾರೆ ಸರ್. ಹಾ ಸರ್, ಮತ್ತೆ ರೈತರಿಗೆ ಈಗ ಏನ್ ಮಾಡ್ತಾರೆ ಸರ್ ರೈತರು?
ಹಾ
ಮಿನಿಮಮ್ ಈಗಿನ ನಮ್ಮ ರೈತರದಾಗ ಮಿನಿಮಮ್ ಅಂದ್ರೆ ಮೂರ್ ಎಕರೆ ನಾಲ್ಕು ಎಕರೆಗಿಂತ ಹೆಚ್ಚಿನವ್ರೇ ಅದಾರ.
ಹೌದು
ಅವ್ರಿಗೆ ಏನು ನೀವು ಕಿವಿ ಮಾತು ಹೇಳ್ಬೇಕಂತಿರುತ್ತೆ? ನಿಮ್ಮಲ್ಲಿ ಜಮೀನಿಲ್ಲ, ನಿಮ್ಮಲ್ಲಿ ಜಮೀನಿದ್ರು ರೈತ ಆಗ್ಬೇಕನ್ನೋ ಆಸೆಯಿಂದ ಇವನ್ನ ಬೆಳೆದ್ರಿ ನೀವು.
ಹೌದು.
ಈಗ ಆ ಜನರು ಸುಮ್ಮನೆ ನಿರುದ್ಯೋಗಿಯಾಗಿ ಕಳೀತಾ ಇದ್ದಾರೆ, ಅವ್ರಿಗೇನು ಕಿವಿ ಮಾತು ಹೇಳ್ತಿರ್ತಾರೆ?
ಆ ಎಲ್ಲಾ ರೈತರು ಒಂದ್ ಕಿವಿ ಮಾತು ಏನಂತಂದ್ರಿ, ನಾವು ಮಾಡುವ ಕೆಲಸದಲ್ಲಿ ನಮಗ ಆಸಕ್ತಿ ಇರ್ಬೇಕ್ರಿ.
ಹಾ ಸರ್.
ನಮಗ ಜಮೀನು ಎಷ್ಟದ ಮುಖ್ಯ, ಆ ಅದು ಮುಖ್ಯ ಆಗುದಿಲ್ರಿ. ನಮ್ಮ ಆಸಕ್ತಿ ಅದರಲ್ಲಿ ಇತ್ತಪ್ಪ ಅಂದ್ರೆ ಇರ್ಲಾರ್ದನು ಮಾಡ್ಕೋಬೇಕನ್ನಾಕ ಇದು ನನಗ ಇದು ಏನ್ ಅಣಬೆಗ ನಾನು ಎಷ್ಟು ಋಣಿಯಾಗಿದ್ದೀನ್ರಿ.
ಹ್ಮ್ ಹಾಂ ಹಾಂ ಸರ್.
ಈಗ ಆಲ್ರೆಡಿ ನಂದು ಆ, ವಿಜಯಪುರದಲ್ಲಿ ನಮ್ಮ ಕೆಲವೊಂದು ಅಧಿಕಾರಿಗಳನ್ನ ನಾನು ಸರ್ ಕೇಳಿದ ಕ್ವಶನ್ ಆನ್ಸರ್ ಮಾಡ್ತೀನಿ.
ಹ್ಮ್ ಹ್ಮ್
ಒಂದ್ ನನ್ನ ಏನಪ್ಪ ಇದನ್ನ ಹೇಳ್ಬೇಕಾಗಿತ್ತು ಅಂತಂದ್ರೆ, ಈಗ ಯಾವಾಗ್ಲೂ ಏರಿದ ಏಣಿನ ಒದಿಬಾರ್ದು ಅಂತೇಳಿ ಒಂದ್ ಅದ ರೀ.
ಹಾಂ ಸರ್. ಸರಿ.
ಹಾ, ಅದಕ್ಕೆ ನಮ್ಗೆ ಯಾರು ಸಹಾಯ ಮಾಡಿದ್ರು, ಒಂದು ಸಣ್ಣ ಸಹಾಯ ಮಾಡಿದ್ರು ಅದನ್ನ ನೆನಪಿನಲ್ಲಿ ಇಟ್ಕೋಬೇಕು.
ಹಾಂ ಸರಿ.
ಅದೇ ಕಾರಣಕ್ಕ ನಾನೇನಂದ್ರೆ ನನಗ ಪ್ರಥಮವಾಗಿ ಇದು ಅಣಬೆ ಬಗ್ಗೆ ನಾನು ಬೆಳೆದ ನಂತರ ನಾನು ಆರ್ ಬಿ ಬೆಳ್ಳಿ ಸರ್ ಅಂತೇಳಿ ಸಹ ವಿಸ್ತರಣಾ ಅಧಿಕಾರಿಗಳು, ವಿಜಯಪುರ ಹಿಟ್ನಳ್ಳಿ ಅಗ್ರಿ ಯೂನಿವರ್ಸಿಟಿ, ಇವ್ರಿಗೆ ಕಾಲ್ ಫೋನ್ ಮುಖಾಂತರ ಮಾತಾಡಿದಾಗ ಅವ್ರ ಕಡೆಲಿದ್ದ ನನಗೆ ಬಹಳ ಚೆನ್ನಾಗಿ ಇದು ಆಯ್ತು ಸರ್.
ಸರಿ.
ಅದು ಆ ರೆಸ್ಪಾನ್ಸ್ ಸಿಕ್ತು.
ಸರಿ.
ಅವರೆಲ್ಲ ಅದ್ರ ಬಗ್ಗೆ ಮತ್ತ ತಮ್ಮ ಯೂನಿವರ್ಸಿಟಿನಲ್ಲಿ ಎಲ್ಲ ವಿಜ್ಞಾನಿಗಳಿಗೆ ಹೇಳಿ ಅವ್ರ ಕಡೆಯಲ್ಲಿದ್ದಾನು.
ಹಾಂ
ಈಗ ಕೆಲವೊಬ್ರು ಏನ ಕೃಷಿ ವಿಜ್ಞಾನ ಕೇಂದ್ರದಲ್ಲಿದ್ದನು ನಮಗ ಚೆನ್ನಾಗಿ ಅಲ್ಲಿನ ಅಧಿಕಾರಿಗಳು ಇದ್ರ ಬಗ್ಗೆ ಮುಂದೆ ನೀವೇನ್ ಮಾಡ್ಬೇಕು. ನಂದ್ ಹೆಂಗಿತ್ತಂದ್ರೆ ಫಸ್ಟ್ ಕಚ್ಚಾ ರಸ್ತೆ ಇತ್ತು ನಂದೊಂದು.
ಹಾಂ ಸರ್.
ನಾವ್ ಏನೇ ಮಾಡ್ತೀವಿ ಅಂದ್ರೂ ಒಂದ್ ಹೆಂಗಂದ್ರೆ ಕಚ್ಚಾ ರಸ್ತೆ ಒಳಗ್ ಹೊಂಟಿದ್ದೆ ನನ್ ಪಯಣ, ಅಣಬೆ ಪಯಣ ಹಂಗ ನಡೆದಿತ್ತು.
ಹಾಂ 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 ಸರ್. ಹಾಂ
ಅದನ್ನ ಸರಿ ದಾರಿ ಡಾಂಬರ್ ರೋಡಿಗೆ ತಗೊಂಡು ಬಂದವರು ನಮ್ಮ ಹಿಟ್ನಳ್ಳಿ ಕೃಷಿ ವಿಜ್ಞಾನ ಕೇಂದ್ರ ಮತ್ತು ಹಿಟ್ನಳ್ಳಿ ವಿಶ್ವವಿದ್ಯಾನಿಲಯ ಅಧಿಕಾರಿಗಳು.
ಸರಿ.
ಅವರಿಗೆ ಬಹಳ ನಾನು ಮನಸ್ಪೂರ್ವಕವಾಗಿ ಆ ತುಂಬ ಹೃದಯದಿಂದ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೇನೆ ರೀ. ಆ ಮತ್ತು ನಮ್ಮ ಕೃಷಿ ಇಲಾಖೆಯ ಜಂಟಿ ಕೃಷಿ ನಿರ್ದೇಶಕರು ಆ ಮೈಕಲ್ ರಾಜಶೇಖರ್ ಸರ್ ಅವ್ರ ಕಡೆಯಿಂದನೂ ನಮಗೆ ಸಹಾಯಧನ ಆ, ಇದು ಮಾಡಿದ್ರಿ.
ಹ್ಞೂ.
ಈಗ ಏನು ನೀವು ನೋಡಿದ ಇಷ್ಟೊತ್ತನ ನೋಡಿದ ಶೆಡ್ ಅವ್ರ ಸಹಾಯಧನದಿಂದನೇ ಇದರ ನಿರ್ಮಾಣ ಆಗಿದೆ ಅದು.
ನಿರ್ಮಾಣ.
ಹೌದು ಸರ್. ಇಲ್ಲಿ ನಮ್ಗೆ ನೀರಿನ ವ್ಯವಸ್ಥೆ ಇತ್ತಿಲ್ರಿ. ಬೋರಿನ ಬೋರ್ ಹಾಕೊಂಡು ಬೋರಿಲ್ಲಿದ್ದ ನೀರ್ ತಗೊಂಡ್ ನಾವ್ ಇಲ್ಲಿ ಮಾಡ್ಕೊಂಡು ಇದು ಮಾಡ್ತಾ ಇದ್ವಿ ಸರ್. ಅವ್ರ ಬಗ್ಗೆ ನಮಗೆ ಬಹಳ ಅವ್ರಿಗೂ ಹೃತ್ಪೂರ್ವಕ ಅವ್ರಿಗೂ ಅಭಿನಂದನೆಗಳನ್ನು ತಿಳಿಸ್ತೇನ್ರಿ.
ಓಕೆ.
ಹಾಗೆ A D assistant director of agriculture Inamdar sir ಅಂತೇಳಿ ಅವರು ಬಹಳ ನಮಗ ಸಹಕಾರ ಮಾಡಿದ್ರಿ.
ಸರಿ.
ಆ ಇವರೆಲ್ಲಾ ಅಧಿಕಾರಿಗಳಿಗೆ ಮತ್ತ ಹಾಗೆ ಸಿದ್ದು ಪೂಜಾರಿ ಅಂತೇಳಿ D R P district resource person ಇದ್ದಾರೆ, ಅವರು ಅವ್ರ ಕಡೆಲಿದ್ದನು ಬಹಳ ನಮಗ.
ಮುತ್ತಿಗಿ
ಹಾ ಸರ್, ಮುತ್ತಿಗೆ ಕೊಳಂದು ಅಂತೇಳಿ ಒಂದು ರೈತ ಉತ್ಪಾದಕರ ಸಂಘ ಅವರು ಇದ್ದಾರೆ ಸರ್.
ಅವ್ರದ್ದು ವಿಡಿಯೋ ಮಾಡೀನಿ ಸರ್ ನಾನು. ಮುತ್ತಿಗೆ ಸರ್ದು ಮೂರ್ನಾಲ್ಕು ವಿಡಿಯೋ ಮಾಡಿ.
ಹೌದೌದು ಸರ್, ನೋಡಿನಿ ಸರ್, ನಾನು ನೋಡಿನಿ ಅದನ್ನು.
ಹಾಂ.
ಆ ಅವರು ಅವ್ರಿಗೂ ನನ್ನ ಧನ್ಯವಾದಗಳು ಸರ್. ಇದಕ್ಕೆ ಏನು ಒಬ್ರಲ್ಲಿದ್ದ ಕಾರಣ ಅಲ್ಲ ಸರ್. ಏನು ನಮ್ಮ ಸುತ್ತಮುತ್ತ ಅಧಿಕಾರಿಗಳು ಒಳ್ಳೊಳ್ಳೆ ಅಧಿಕಾರಿಗಳು ಇದ್ದಾರೆ. ಈಗ ಕೃಷಿ ಯಾವುದೇ ಇಲಾಖೆ ಒಳಗ್ ಹೋರಿ ರೈತರ ಬಗ್ಗೆ ಸ್ವಲ್ಪ ಕಾಳಜಿ ಇರುವಂತ ಅಧಿಕಾರಿಗಳು ನನಗ್ ಸಿಕ್ಕಾರ. ಅದಕ್ಕೂ ಒಂದು ಬಹಳ ನಾನು ಧನ್ಯವಾದ ಹೇಳ್ತೇನೆ ರೀ ಎಲ್ಲರಿಗೂ.
ಸರಿ.
ಇದು ಎಲ್ಲ ಮತ್ತೆ ಹಾಗೆ ಕೃಷಿ ವಿಜ್ಞಾನಿ ಒಬ್ರು ನಮ್ಮ ಕೆ ವಿ ಕೆದಲ್ಲಿ ಆ ಶ್ವೇತಾ ಮನ್ನಿಕೇರಿ ಅಂತೇಳಿ ಒಬ್ರು ಸಿರ್ಸಿಯಿಂದ ವರ್ಗಾವಣೆಯಾಗಿ ಇಲ್ಲಿ ಬಂದಿದ್ದಾರೆ ವಿಜಯಪುರಕ್ಕೆ.
ಸರಿ.
ಅವರ ಸಹಕಾರ ಮಾತ್ರ ಈ ಅಣಬೆ ಬೆಳೆಗೆ ತರಬೇತಿ ಕೊಟ್ಟು ನಮ್ಗೆ ಅದರ ಬಗ್ಗೆ ಮುಂದಿನ ಹೆಚ್ಚಿನ ಮಾಹಿತಿಯನ್ನು ವೈಜ್ಞಾನಿಕವಾಗಿ ಏನ್ ಮಾಡ್ಬೇಕಾಗ್ತದ ಅದರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಟ್ಟಿದ್ರು ಅವರು.
ಸರಿ.
ಅವ್ರಿಗೂ ನನ್ನ ಧನ್ಯವಾದಗಳು ರೀ.
ಓಕೆ.
ಆ ಮತ್ತೆ ನಾನು ಹಾಗೂ ಮನೆಯಲ್ಲಿ ಏನ್ ಈಗಿನ ಕಾಲದಲ್ಲಿ ಏನ್ ಮಾಡ್ತಾರ್ರಿ, ಒಕ್ಕಲ್ತನ ಮಾಡ್ತೇನೆ ಯಾರು ಮನ್ಯಾಗ ಇದು ಮಾಡಂಗಿಲ್ಲ. ಹೊಲ ಬಿಟ್ಟು ಏ ನಾ ಬದ್ಲಿದ್ದು ಊರ್ ಊರಿಗೆ ಹೋಗಿ ದುಡಿತೀನಿ ಅಂದ್ರೆ ಅವರಿಗೆ ಹ್ಞೂ ಅಂತಾರ.
ಹ್ಞೂ.
ಹೊಲ್ದಾಗ ಮಾಡಪ್ಪ ಅಂತಂದ್ರೆ ಅವ್ರ ಮನೆಯವರೇ ಬೇಡ ಅನ್ನಕತ್ತಾರ ಈಗ. ಆ ಲೆಕ್ಕಕ್ಕೆ ಬಂದ್ಬಿಟ್ಟದ ನಮ್ಮ ಮನೇಲಿ.
ಆ ಲೆಕ್ಕಕ್ಕೆ ಬಂದ್ಬಿಟ್ಟದ್ರಿ. ಹಾಂ
ಇಂಥ ಹೊತ್ನಾಗ ನಾವು ಆಗ ಇದು ಕೃಷಿ ಮಾಡ್ತೀನಿ ಅಂತಂದ್ರ ಅದಕ್ಕೆ ಸಪೋರ್ಟ್ ಮಾಡಿದ್ರು ನಮ್ಮ ಮನೆಯಲ್ಲಿ ಎಲ್ಲ ತಂದೆ ತಾಯಿ ಆತು, ತಮ್ಮ ನಮ್ ತಮ್ಮ ಸಹೋದರ ಆಯ್ತ್ರಿ.
ಹಾಂ ಹಾಂ. ಹೌದು
ಅವ್ರಿಗೆ ಮಾತ್ರ ನಾನು ಬಹಳ ಋಣಿಯಾಗಿರ್ಬೇಕು. ಯಾಕಂದ್ರೆ ಈಗಿನ ಕಾಲ ಯಾರು ಹೇಳಂಗಿಲ್ರಿ, ಅಗ್ರಿಕಲ್ಚರ್ ಅನ್ಕೂಲನ ಮೂಗು ಮುರಿದು ಬಿಡ್ತಾರೆ ಎಲ್ಲಾರು ಫಸ್ಟ್.
ಹೌದು ಹೌದು ಸರ್, ಹೌದು.
ಈ ಕಾರಣದಲ್ಲಿ ನನಗೆ ಬಹಳ ಅವ್ರ ಕಡೆಯಿಂದ ಸಪೋರ್ಟ್ ಸಿಕ್ತು, ಎಲ್ಲಾ ತರದಲ್ಲಿದ್ದನು ಸಪೋರ್ಟ್ ಸಿಕ್ತು. ಅವ್ರಿಗೂ ನಂದು ಧನ್ಯವಾದಗಳು ತಿಳಿಸ್ತೀನಿ ಸರ್.
ಓಕೆ.
ಇದಕ್ಕೇನ್ ಪ್ರತ್ಯಕ್ಷ ಪರೋಕ್ಷ ನಾ ಹೆಸರು ತಗೊಂಡಿಲ್ಲ ಅಂದ್ರೂ ಇದಕ್ಕೇನ್ ಕಾರಣ ಇರ್ತಾರಲ್ಲ ಅವ್ರಿಗೆಲ್ಲ.
ಎಲ್ಲ ದೇವನ ಕಲೆಯೆಂದೇ ನೀ ತಿಳಿ.